ರಾಜ್ಯ ಮಹಿಳಾ ಹೋರಾಟಗಾರ್ತಿ ಪ್ರಮೋದಾ ಹಜಾರೆಗೆ ಯೋಧನೋರ್ವ ಲವ್ ಸೆಕ್ಸ್ ದೋಖಾ ಮಾಡಿದ ಘಟನೆ ನಡೆದಿದ್ದು, ಶುಕ್ರವಾರ ಬಿಜಗರ್ಣಿ ಗ್ರಾಮದ ಯೋಧನ ಮನೆಯ ಮುಂದೆ ನ್ಯಾಯಕ್ಕಾಗಿ ಧರಣಿ ನಡೆಸಿದ್ದಾಳೆ. ಬೆಳಗಾವಿ ತಾಲೂಕಿನ ಮಚ್ಚಿ ಗ್ರಾಮದ ನಿವಾಸಿ ಹೋರಾಟಗಾರ್ತಿ ಪ್ರಮೋದಾ ಹಜಾರೆಗೆ ಬಿಜಗರ್ಣಿ ಗ್ರಾಮದ ಯೋಧ ಅಕ್ಷಯ್ ನಲ್ವಡೆಯಿಂದ ವಂಚನೆಯ ಆರೋಪ ಕೇಳಿಬಂದಿದೆ. ಕಳೆದ 6 ವರ್ಷದ ಹಿಂದೆ ಫೇಸ್ಬುಕ್ನಲ್ಲಿ ಪರಿಚಯ ಆಗಿದ್ದ ಅಕ್ಷಯ್ ನಲ್ವಡೆ ತನಗಿಂತ 14 ವರ್ಷ ಮೇಲ್ಪಟ್ಟ ಮಹಿಳೆ ಜೊತೆಗೆ ಪ್ರೀತಿ ಮದುವೆ ಆಗುವುದಾಗಿ ಹೋರಾಟಗಾರ್ತಿಗೆ ನಂಬಿಸಿದ್ದ ಅಕ್ಷಯ್ 6 ವರ್ಷದ ಹಿಂದೆ ಮನೆಯಲ್ಲಿನ ದೇವರ ಕೋಣೆಯ ಮುಂದೆ ಮದುವೆಯಾಗಿದ್ದ ಪ್ರಮೋದ ಮತ್ತು ಅಕ್ಷಯ್. ಬಳಿಕ ಆತ ಸೇನೆಯಿಂದ ರಜೆಗೆ ಬಂದಾಗ ಪ್ರಮೋದ ಬಳಿ ಇರ್ತಿದ್ದ. 15 ದಿನಗಳ ಕಾಲ ಉಳಿದು ಹೋಗ್ತಾ ಇದ್ದ. ಇದೇ ವೇಳೆ ಆತ ಬೇರೆ ಬೇರೆ ಯುವತಿಯರ ಜೊತೆ ಸಂಪರ್ಕ ಇರೋದು ಬೆಳಕಿಗೆ ಬಂದಿದೆ. ಅದನ್ನ ಪ್ರಶ್ನೆ ಮಾಡಿದ ಬಳಿಕ ಎಲ್ಲರನ್ನ ಬಿಟ್ಟು ಜೊತೆಗೆ ಇರುವುದಾಗಿ ಹೇಳಿದ್ದ ಅಕ್ಷಯ್ ಕೆಲ ದಿನಗಳ ಹಿಂದೆ ರಜೆಗೆ ಬಂದಾಗ ಬೇರೊಬ್ಬ ಯುವತಿಯ ಜೊತೆಗೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದ ಸಂಗತಿ ಈಗ ಬೆಳಕಿಗೆ ಬಂದಿದೆ. ಈ ವಿಚಾರ ಗೊತ್ತಾಗಿ ಅಕ್ಷಯ್ ಮನೆಗೆ ಹೋಗಿದ್ದ ಪ್ರಮೋದ ಹಿರಿಯರು ಕುಟುಂಬಸ್ಥರು ಕೂಡಿಕೊಂಡು ಸರಿಪಡಿಸುವುದಾಗಿ ಹೇಳಿ ಕಳಿಸಿದ್ರು. ಮದುವೆ ಆಗಲ್ಲ ಅಂತ ಉಲ್ಟಾ ಹೊಡೆದಿದ್ದಕ್ಕೆ ಅಕ್ಷಯ್ ಮನೆಗೆ ಬಂದ ಪ್ರಮೋದ ಮನೆಯಲ್ಲಿ ಬೀಗ ಹಾಕಿಕೊಂಡು ಹೋಗಿರುವ ಅಕ್ಷಯ್ ಕುಟುಂಬಸ್ಥರು ಸಾಯುವವರೆಗೂ ಮನೆ ಮುಂದೆ ಕೂಡ್ತೀನಿ ಎಂದು ಕಣ್ಣೀರಿಟ್ಟ ಪ್ರಮೋದ.
ಸರ್, ಇದು ಯಾರಿಗೆ ಬೇಕು ಸರ್ ದುಡ್ಡು? ದುಡ್ಡು ಬೇಕಾದರೆ ಯಾವತ್ತೂ ಗಳಿಸ್ಬೋದಾಗಿತ್ತು.
ಏನೇನಾಯ್ತು ಮೇಡಮ್, ಪ್ರಕರಣ ಹೇಗಿದೆ?
ಅವ ಹೆಂಗ್ ಪರಿಚಯ ಆದ ಮೇಡಮ್ ನಿಮ್ಗೆ?
ಸರ್, ಫೇಸ್ಬುಕ್ ಮುಖಾಂತರನೇ ಪರಿಚಯ ಆಗಿದ್ದು ಸರ್ ಅವ್ನು ನನಗೆ.
ಹ್ಮ್
ನನಗೆ ಅವ್ನಿಗೆ ಯಾವುದೇ ರೀತಿ ವೈಯಕ್ತಿಕ ಪರಿಚಯ ಇರಲಿಲ್ಲ ಸರ್.
ಹ್ಮ್
ಫೇಸ್ಬುಕ್ನಲ್ಲಿ ಪರಿಚಯ ಆಗಿಬಿಟ್ಟು ನಿಮ್ಮ ಕೆಲಸ ಎಲ್ಲ ನನಗೆ ತುಂಬ ಇಷ್ಟ ಅಂತ ಹೇಳಿದೆ ಸರ್. ಆದರೂ ನಾನು ಅವ್ನಿಗೆ ಅವಾಯ್ಡ್ ಮಾಡ್ತಿದ್ದೆ, ಯಾಕಂದರೆ 14 ವರ್ಷ ಸಣ್ಣವ ಸರ್ ಅವ್ನು ನನ್ನಿಂದ.
ಹ್ಮ್
ಬೇಡ ಈ ಸಂಬಂಧ, ಅವನೇ ಪ್ರಪೋಸ್ ಮಾಡಿದ್ದು ಸರ್. ನಾನು ಅವ್ನ ಪರಿಚಯ ಆದಾಗ ನಂಗೆ 39 ಇಯರ್ಸ್ ರನ್ನಿಂಗ್ ಇತ್ತು ಸರ್.
ಹ್ಮ್
ಈ ವಯಸ್ಸಿನಲ್ಲಿ ನಂಗೆ ಇದೆಲ್ಲ ಎದಕ್ಕೆ ಬೇಕಂತ ನಾನು ಇದು ಮಾಡಿದವಳು ಸರ್. ನಂಗೆ ಇದೆಲ್ಲ ಬೇಡ ಆಗಿರಲಿಲ್ಲ ಸರ್. ನನಗೆ ಈ ಸಂಬಂಧನೇ ಬೇಡ ಆಗಿರಲಿಲ್ಲ, ಈ ಮದುವೆ ಅನ್ನೋದು ಬೇಡ ಆಗಿರಲಿಲ್ಲ ಸರ್ ನನಗೆ.
ಹ್ಮ್
ತಾನಾಗೆ ಗಂಟು ಬೀಳ್ತಾನೆ, ತಾನಾಗೆ ಪ್ರಪೋಸ್ ಮಾಡ್ತಾನೆ, ತಾನಾಗೆ ನಮ್ಮ ಮನೆಯವ್ರಿಗೆಲ್ಲ ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಮನೇಲಿ ಮದುವೆ ಆಗ್ತಾನೆ ಸರ್, ವೆಂಕಟೇಶ್ವರ ಬಾಲಾಜಿ ಮುಂದೆ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮದುವೆ ಆದ ಒಂದು ವರ್ಷದ ಒಳಗಡೆ ಅವ್ನ ಫೋನ್ ಚಾಟ್ ಸಿಗ್ತವೆ ಸರ್.
ಹ್ಮ್. ಅಲ್ಲ, ಮದುವೆ ಯಾವ ಊರಲ್ಲಿ ಆಯಿತು?
4-5 ಚೌಗ್ಲಿ ನಗರ್ ಮಚ್ಚಿನಲ್ಲಿ, ಬೆಳಗಾವಿನಲ್ಲೇನೆ ಆಗಿತ್ತು ಸರ್. ನಮ್ಮ ಸ್ವಂತ ಮನೆ ಇರೋದ್ರಿಂದ ಅಲ್ಲೇ ಬರ್ತಿದ್ದೆ ಸರ್. ಸೊ ಹಾಲಿಡೇಸ್ಗೆಲ್ಲ ಬಂದ ತಕ್ಷಣ 10 ದಿನ ನನ್ನ ಹತ್ರ ಉಳ್ಕೊಂಡು ತಮ್ಮ ಮನೆಗೆ ಹೋಗ್ತಿದ್ದ ಸರ್ ಅವನು.
ಹಾಂ.
ಯಾವಾಗ ಆಗಿದ್ದು ಮೇಡಮ್?
12 ಮಾರ್ಚ್ 2020 ಸರ್ ಮದುವೆ ಆದ ಸರ್.
ಹ್ಮ್
ನಾನು ಅವಾಗೇ ಹೆದರ್ಕೊಂಡಿದ್ದೆ ಸರ್, ಈ ವಿಷಯ ಎಲ್ರಿಗೂ ಗೊತ್ತಾದರೆ ಸರಿ ಇರಲ್ಲ ಇದು, ಯಾಕಂದರೆ ನಾನು ಜನರಿಗೋಸ್ಕರ ಹೋರಾಟ ಮಾಡ್ತೀನಿ ಸರ್, ನಾನೇ ತಪ್ಪು ದಾರಿ ತುಳಿಯೋದು ಸರಿ ಇರಲ್ಲ ಅಂತ ನಾನು ಎಷ್ಟು ಹೇಳಿದ್ದೇನೆ ಸರ್ ಅವ್ನಿಗೆ.
ಹ್ಮ್
ಇಲ್ಲ ನಾನು ರಿಜಿಸ್ಟ್ರೇಷನ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸರ್, ಒಂದು ವರ್ಷ ಆದಮೇಲೆ ಅವ್ನು ಏನು ನನಗೆ ಚಾಟಿಂಗ್ಸ್ ಎಲ್ಲ ಸಿಕ್ಕಿದ್ವು ಅಲ್ಲ ಸರ್, ನಾನು ಅವನಿಗೆ ಹೇಳಿದೆ, ನಿಂದೆಲ್ಲ ಹಿಂಗಿದೆ ಅಂದ್ಕೊಳ್ಳೆ, ನೀನು ನಂಗೆ ಮೊದಲು ತಿಳಿಸ್ಬಿಡ್ಬೇಕಾಗಿತ್ತು, ನಾನು ನಿನ್ನ ಜೊತೆ ಬರ್ತಾ ಇರಲಿಲ್ಲಪ್ಪ, ನಿನ್ನ ಪಾಡಿಗೆ ನೀನು ಬದುಕೋತಿದ್ದಿ, ನಿನ್ನ ಲೈಫ್ ಸ್ಟೈಲ್ ನಿಂಗೆ, ನನ್ನ ಲೈಫ್ ಸ್ಟೈಲ್ ನನಗೆ ಅಂತ ಹೇಳಿದೆ ಸರ್.
ಹ್ಮ್ ಹ್ಮ್
ನನ್ನಿಂದ ತಪ್ಪಾಗಿದೆ, ನಾನು ಒಪ್ಕೋತೀನಿ, ನನಗೆ ಪ್ಲೀಸ್ ಒಂದು ಚಾನ್ಸ್ ಕೊಡು, ನಾನು ನಿನ್ನ ಮದುವೆ ಆಗಿದ್ದೇನೆ ಅನ್ನೋದಕ್ಕೋಸ್ಕರ ನಾನು ತಪ್ಪು ಮಾಡಿದ್ದೆ ಅಲ್ಲ ಸರ್, ಅವನ್ನ ನಂಬಿಬಿಟ್ಟು. ಅದಕ್ಕೆ ನಾನು ಕಂಟಿನ್ಯೂ ಮಾಡಿದೆ ಸರ್. ಆಫ್ಟರ್ 2 ಇಯರ್ಸ್ ಮತ್ತು ನಾನು ಅವ್ನು CDR ತೆಗ್ಸಿದ್ದೆ ಸರ್. CDR ತೆಗ್ಸಿದಾಗ ಇನ್ನೊಂದು ಲಿಸ್ಟ್ ಸಿಕ್ತು ಸರ್. ಟೋಟಲಿ 9 ಹುಡುಗಿಯರ ಲಿಸ್ಟ್ ಸಿಕ್ಕಿದೆ ಸರ್ ನನಗೆ. ಅವನ ಹತ್ರ 9 ಹುಡುಗಿಯರ ಜೊತೆ ಒಂದು ಸಹವಾಸ ಇರೋದ್ರಿಂದ ಸರ್ ನನಗೆ ನನ್ನ ಮದುವೆನೇ ಆಗಿಲ್ಲ ಅಂತ ಹೇಳ್ತಾನೆ ಸರ್.
ಈಗ ಏನು ಹೇಳ್ತಾ ಇದಾರೆ ಮೇಡಮ್?
ನಿಲ್ತೀನಿ ಸರ್, ಕಾಲ್ ಮಾಡ್ತೀನಿ ಅವ್ರಿಗೆ, ಅವ್ರಿಗೆ ಬರಲೇಬೇಕು ಸರ್. ನಾನು ತಮ್ಮ ಎಲ್ರಿಗೂ ಕೇಳ್ಕೊತೀನಿ ಸರ್, ಅವ್ರ ಮನೆಯವ್ರಿಗೆ ದಯವಿಟ್ಟು ಕಾಲ್ ಮಾಡಿ ಕರೆಸಿ ಸರ್, ಕೇಳಿ ಅವ್ರಿಗೆ, ಅವರು ಸತ್ಯ ಹೇಳಬೇಕು ಸರ್. ಇಲ್ಲಿ ಅವ್ರು ಯಾಕೆ ಬಾಯಿ ಮುಚ್ಕೊಂಡು ಅಡ್ಡಾಡ್ತಾ ಇದ್ದಾರೆ ಸರ್? ಅವ್ರು ತಪ್ಪು ಮಾಡಿಲ್ಲ ಅಂದ್ಕೊಳ್ಳಿ, ಅವ್ರು ನಿಲ್ಬೇಕಾಗಿತ್ತಲ್ಲ, ಯಾಕೆ ಹೋಗಿದ್ದಾರೆ ಮನೆ ಮುಚ್ಕೊಂಡವರು?
ಈಗ ನಿಮ್ಮ
ಬೇಕಾ ನೀವು ಬರೋದು ಗೊತ್ತಾಗಿಲ್ಲ.
ಇಲ್ಲ ಸರ್, ಅವ್ರನ್ನ ಯಾರಿಗೂ ಹೇಳಿರಲಿಲ್ಲ ಸರ್. ಈಗ ನಂಗೆ ಮನೇಲಿ ಇರ್ಲಿಕ್ಕೆ ಆಗ್ತಿಲ್ಲ ಸರ್. ನಮ್ಮ ಮನೆಯವರು ದಿನಾಲು ಕೂತ್ಕೊಂಡು ಅಳ್ತಾ ಇದ್ದಾರೆ. ನಾನು ಎಷ್ಟಂತ ಅವ್ರ ಮುಖ ನೋಡ್ಬೇಕು ಹೇಳಿ ಸರ್. ಈಗ ಇದೆಲ್ಲ ಟೆಲಿಕಾಸ್ಟ್ ಆಗುತ್ತೆ ಸರ್. ಅವ್ರು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕನ್ನೋ ಅಂತ ಪರಿಸ್ಥಿತಿ ಬಂದಿದೆ ಸರ್. ನನಗೂ ಹಂಗೆ ಬಂದಿದೆ. ಅದಕ್ಕೆ ನಾನು ಸತ್ತಿದ್ದೀನಂತಾನೆ ಬಂದ್ಬಿಟ್ಟಿದ್ದೀನಿ ಸರ್. ಇವತ್ತು ಅವ್ರ ಪಾಲಿಗೆ ನಾನು ಸತ್ತಿದ್ದೀನಿ. ನಾನು ಸತ್ರಿಗೆ ಇಲ್ಲೇ ಸಾಯ್ತೀನಿ ಸರ್. ನಾನೀಗ ಸಾಕು ಸರ್, ಇನ್ನು ಮುಂದೆ ಅದು ಟಾರ್ಚರ್ ಸಹನ್ ಮಾಡೋಕ್ಕಾಗಲ್ಲ ಸರ್. ನಾನು ಹೋರಾಟ ಮಾಡ್ತಾ ಸತ್ರೆ ನಂಗೊಂದು ಬೆಲೆ ಇದೆ ಸರ್. ನಾನು ಅವ್ನ ಹೆಂಡತಿ ಅಂತ ಅನ್ಸ್ಕೊಳ್ಳೋಕ್ಕೆ ಹೋರಾಟ ಮಾಡ್ತಿದ್ದೇನೆ ಹೊರತು ಅವನಿಂದ ನಂಗೊಂದು ನಯಾ ಪೈಸೆ ಬೇಡ ಸರ್.
ಈಗ ನೀವು ಸಾಕಷ್ಟು ಮಂದಿಗೆ ಹೆಣ್ಮಕ್ಳಿಗೆ ಬದುಕು ಕೊಡ್ಸಿರಿ. ಸೊ ನಿಮಗೆ ಬದುಕು ಕೊಡ್ಸಕ್ಕೆ ಹೆಣ್ಮಕ್ಳಿಗೆ
ಏನು ಕರೆ ಕೊಡ್ತೀರಾ?
ಸರ್, ನಾನು ಯಾರು ಕಡೆನೂ ಅಪೇಕ್ಷೆ ಮಾಡೋಲ್ಲ ಸರ್.
ಯಾರಾದರೂ ಕರೆ ಕೊಡ್ತೀರಾ?
ನಾನು ಬರೀ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹೆಣ್ಮಕ್ಳಾಗಿ ನಾನು ಎಲ್ರಿಗೋಸ್ಕರ ಹೋರಾಟ ಮಾಡಿದ್ದೀನಿ. ಇವತ್ತು ನನಗಾಗಿರೋ ಅನ್ಯಾಯ ಬೇರೆದವ್ರಿಗೂ ಆಗ್ಬೋದು. ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ದಯವಿಟ್ಟು ನನ್ನ ಜೊತೆ ಬಂದು ನಿಲ್ಲಿ ಅಂತ ಒಂದು ರಿಕ್ವೆಸ್ಟ್ ಕೇಳ್ಕೊತೀನಿ ಸರ್. ಅದನ್ನು ಬಿಟ್ಟರೆ ನನಗೆ ಏನು ಹೇಳೋಕ್ಕಾಗಲ್ಲ ಸರ್. ನನಗಾಗಿರೋ ಅನ್ಯಾಯ ಯಾರಿಗೂ ಆಗ್ಬೋದು ಸರ್. ನನ್ನಂಥವ್ರು ಎಷ್ಟೋ ಹುಡುಗಿಯರು ಬ್ಯಾಚ್ಲರ್ಸ್ ಇರ್ತಾರೆ ಸರ್, ಮದುವೆ ಆಗ್ಲಾರ್ದವರು. ಆ ಹೊತ್ತಿನಲ್ಲಿ ಎಂಥ ಹುಡುಗರು ಗಂಟು ಬಿದ್ದರೆ ಸರ್. ನಮ್ಮ ಸಮಾಜ ಹೆಂಗಿದೆ ಸರ್, ಹುಡುಗ ವಯಸ್ಸಿನಲ್ಲಿ ದೊಡ್ಡವನು, ಹುಡುಗಿ ಚಿಕ್ಕವಳಿದ್ರೆ ಒಪ್ಕೋತಾರೆ. ಆದರೆ ಹುಡುಗಿ ದೊಡ್ಡವಳಿದ್ದು ಹುಡುಗ ಚಿಕ್ಕವನಿದ್ರೆ ಒಪ್ಕೊಳ್ಳಲ್ಲ. ಆದರೆ ನಮ್ಮ ದೇಶದ ಕಾನೂನು ಅದನ್ನು ಒಪ್ಕೊಳ್ಳುತ್ತೆ ಸರ್. ಜೆಂಡರ್ ಇಕ್ವಾಲಿಟಿ ಅಂತ ಇದೆ ಸರ್. ನಮ್ಮ ದೇಶದ ಕಾನೂನಿನಲ್ಲಿ ಹುಡುಗಿ ದೊಡ್ಡವಳಾದರೂ ಹುಡುಗ ಚಿಕ್ಕವನಾದರೂ ಮೇಜರ್ ಇದ್ದರೆ ಸಾಕು, ಆ ಮದುವೆ ವ್ಯಾಲಿಡ್ ಅಂತ ಇದೆ ಸರ್.
ಈಗ ಇವನಿಂದ ನಿಮ್ಮ ಜೊತೆಗೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳಿಗೆ ಈ ರೀತಿ ಮೋಸ ಆಗಿದೆ ಅಂತ ಅನ್ಸುತ್ತೆ ನಿಮ್ಗೆ?
ಮೋಸ ಆಗಿದೆ.
ಸರ್, ಆ ಸಿಕ್ಕಿರೋ ಕೆಲವೊಂದು ಲಿಸ್ಟ್ನಲ್ಲಿ ಸರ್ ಕೆಲವೊಂದು ಮ್ಯಾರಿಡ್ ಹೆಣ್ಮಕ್ಳಿದ್ದಾರೆ ಸರ್. ಅವ್ರು ಸ್ವ ಇಚ್ಛೆಯಿಂದ ಅವ್ರ ಜೊತೆ ಇದ್ದರು ಸರ್. ಅದು ಗೊತ್ತಾಯಿತು ನನಗೆ ಮಾತಾಡಿದಾಗ. ಇನ್ನು ಕೆಲವರಿಗೆ ಗೊತ್ತೇ ಇರಲಿಲ್ಲ ಸರ್, ಇವನು ಇಷ್ಟು ಹುಡುಗಿಯರಿಗೆ ಡೇಟಿಂಗ್ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತೇ ಇರಲಿಲ್ಲ ಸರ್. ನಾನು ಅವ್ರಿಗೆ ತಿಳಿಸಿದಾಗ ಗೊತ್ತಾಗಿದೆ ಸರ್. ಅದು ಟೋಟಲ್ 9 ಜನ ಇದ್ದಾರೆ ಸರ್.
ಎಷ್ಟು ಜನ ಇದ್ದಾರೆ ಹಂಗೆ? ಓ, ಇವ್ರ ಮತ್ತೆ ಆರ್ಮಿಯಲ್ಲಿ ಇದ್ದಾಗ ನಿಮ್ಗೆ ಹೆಂಗೆ ಯಾವಾಗ ಭೇಟಿ?
ಫೇಸ್ಬುಕ್ ಮುಖಾಂತರ ಪರಿಚಯ ಆಗಿದ್ದು ಸರ್.
ಭೇಟಿ ಅಲ್ಲ, ಬಂದ್ಮೇಲೆ ಮದುವೆ ಆಗಿದ್ದೆ ಅವಾಗ ಭೇಟಿ
ಫಸ್ಟ್ ಟೈಮ್ ಭೇಟಿಯಾಗಿ ಹೋದ ಸರ್ ಅವನು.
ಅಲ್ಲ, ಮದುವೆ ಆದ್ಮೇಲೆ ಹೆಂಗ್ ಭೇಟಿ ಆಗಕ್ ಬರ್ತಿದ್ನ?
ಹಾಂ, ನೇರವಾಗಿ ನಮ್ಮ ಮನೆಗೆ ಬರ್ತಿದ್ದೆ ಸರ್.
ಹ್ಮ್.
ಹಾಂ, ಚೌಗ್ಲಿ ನಗರ್ ಮಚ್ಚೆಗೆ ನೇರ. ನೀವು ಅಲ್ಲಿ ಮಚ್ಚೆನಲ್ಲಿ ಅಕ್ಕಪಕ್ಕ ಹೋಗಿ ಕೇಳಿದ್ರು ಜನ ಹೇಳ್ತಾರೆ ಸರ್, 10-15 ದಿನ ಬಂದಿದ್ದಿದ್ದು. ಅದಾದಮೇಲೆ ನಾನು ಹಿಮಾಚಲ್ ಪ್ರದೇಶದಿಂದ ರಿಟರ್ನ್ ಏನು ಬಂದೆ ಸರ್, ಚವಾಟ್ ಗಲ್ಲಿನಲ್ಲಿ ರೂಮ್ ಮಾಡ್ಕೊಂಡು ನಾನು ಇದ್ದೆ ಸರ್. ಅಲ್ಲೇನೂ ಬರ್ತಿದ್ದ, ಪ್ರತಿಯೊಂದು ಹಾಲಿಡೇಗೆ ಬರ್ತಿದ್ದಾನೆ ಸರ್. ಎಲ್ಲದಕ್ಕೂ ಪ್ರೂಫ್ ಇದೆ ಸರ್, ಪ್ರೂಫ್ ಇಲ್ಲ ಅಂತ ಇಲ್ಲವೇ ಇಲ್ಲ. ಅವನು ಅದು ಹೇಳೋಕ್ಕೆ ಸಾಧ್ಯನೇ ಇಲ್ಲ ಸರ್.
Okay, thank you.
ಸಾಕಷ್ಟು ಮಹಿಳೆಯರಿಗೆ ನ್ಯಾಯ ಕೊಡಿಸಿದ್ದೇನೆ, ತನ್ನ ನೆರವಿಗೆ ಬರುವಂತೆ ಮನವಿ ಮಾಡಿದ ಆಕೆ ತನಗೆ ನ್ಯಾಯ ಕೊಡಿಸಿ ಅಂತ ಕಣ್ಣೀರಿಟ್ಟು ಪ್ರಮೋದ ಮನವಿಯನ್ನ ಮಾಡಿದ್ದಾರೆ. Rajashekhar Hiremath, KNN Kannada, Belagavi.